ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಜನಪ್ರಿಯ ಧಾರಾವಾಹಿ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮತ್ತು ತಾಂಡವ್ ಮುದ್ದಿನ ಮಗಳು ತನ್ವಿ ಸೀರಿಯಲ್ನಲ್ಲಿ ಓದೋದಕ್ಕೆ ಸ್ವಲ್ಪ ಕಷ್ಟ ಪಡ್ತಾ ಇದ್ಲು. ಆದರೆ ರಿಯಲ್ ಲೈಫ್ನಲ್ಲಿ ಯಾಕೆ ತುಂಬಾನೇ ಬುದ್ಧಿವಂತೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಷ್ಟೇ ಅಮ್ಮನ ಜೊತೆ 10ನೇ ತರಗತಿ ಓದಿ ಮುಗಿಸಿರುವ ತನ್ವಿ ಸೀರಿಯಲಲ್ಲಿ ಇದೀಗ ಪ್ರಥಮ PUC ವಿದ್ಯಾರ್ಥಿನಿ. ಆದರೆ ರಿಯಲ್ ಆಗಿ ತನ್ವಿ ಅಂದರೆ ಅಮೃತ ಗೌಡ ದ್ವಿತೀಯ PUC ಓದುತ್ತಿದ್ದಾರೆ. ಇದೀಗ ದ್ವಿತೀಯ PUC result ಬಂದಿದ್ದು, PUCಯಲ್ಲಿ ವಾಣಿಜ್ಯ ವಿದ್ಯಾರ್ಥಿನಿಯಾಗಿರುವಂತಹ ಅಮೃತ ಗೌಡ 600ಕ್ಕೆ 543 ಅಂಕೆ ಗಳಿಸಿ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ. ತಮ್ಮ ಮಾರ್ಕ್ಸ್ ಲಿಸ್ಟನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅಮೃತವರ್ಷಿಣಿ ಅಂತ ಅವರ ಪೂರ್ತಿ ಹೆಸರಾಗಿದ್ದು, ಕನ್ನಡದಲ್ಲಿ 97, ಇಂಗ್ಲಿಷ್ನಲ್ಲಿ 81 ಮಾರ್ಕ್ಸ್ಗಳನ್ನು ಪಡೆದುಕೊಂಡಿದ್ದಾಳೆ. ಅದಲ್ಲದೆ ಎಕನಾಮಿಕ್ಸ್ನಲ್ಲಿ 93, ಬಿಸ್ನೆಸ್ ಸ್ಟಡೀಸ್ನಲ್ಲಿ 83, ಅಕೌಂಟೆನ್ಸಿಯಲ್ಲಿ 94, ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ 95 ಅಂಕಿಯನ್ನು ಪಡೆದಿದ್ದಾರೆ. ಈ ಮೂಲಕ ಒಟ್ಟು 543 ಅಂಕಿಗಳನ್ನು ಪಡೆದು 91% ಪಡೆದು ಡಿಸ್ಟಿಂಕ್ಷನ್ನಲ್ಲಿ ದ್ವಿತೀಯ PUC pass ಆಗಿದ್ದಾಳೆ. ಶೂಟಿಂಗ್ ಬ್ಯುಸಿ ಶೆಡ್ಯೂಲ್ ಮಧ್ಯೆ ಚೆನ್ನಾಗಿ ಓದಿ ಡಿಸ್ಟಿಂಕ್ಷನ್ ಪಡೆದಿರುವ ತನ್ವಿ ಅಲಿಯಾಸ್ ಅಮೃತ ಗೌಡರನ್ನ ವೀಕ್ಷಕರು ಮೆಚ್ಚಿಕೊಂಡಿದ್ದು ಶುಭಾಶಯವನ್ನ ತಿಳಿಸಿದ್ದಾರೆ. ಧಾರಾವಾಹಿ ವಿಷಯಕ್ಕೆ ಬಂದರೆ, ಇತ್ತೀಚೆಗಷ್ಟೇ ತನ್ವಿ ಅಪ್ಪ ಅಮ್ಮ ಹೇಳಿದ ಮಾತನ್ನ ತಿರಸ್ಕರಿಸಿ ಫ್ರೆಂಡ್ ಜೊತೆ ರೆಸಾರ್ಟ್ಗೆ ತೆರಳಿ ಅಲ್ಲಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದು ಭಾಗ್ಯ ಪೊಲೀಸರ ಬಳಿ ಮಾತನಾಡಿ ಕರೆದುಕೊಂಡು ಬಂದಿದ್ಲು. ಇನ್ನಾದರೂ ತನ್ವಿ ತನ್ನ ತಪ್ಪನ್ನು ತಿದ್ದಿ ಶ್ರೇಷ್ಠ ಕುತಂತ್ರಕ್ಕೆ ಬಲಿಯಾಗದೆ ಅಮ್ಮನ ಕಷ್ಟಕ್ಕೆ ಮರುಗುತ್ತಾಳ ಅನ್ನೋದನ್ನ ಕಾದು ನೋಡಬೇಕು. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋ ಒಂದನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.